ಪ್ರೀತಿಯ ಗೆಳೆಯರೇ, ಕಾವ್ಯ ಪೂಜಾರಿ ಎಂಬಂತ ಒಂದು ಹುಡುಗಿಯ ಸಾವು ಸಂಭವಿಸಿದ್ದು ನಿಮಗೆಲ್ಲ ತಿಳಿದಿದೆ. ನಿಜವಾಗಿ ಆ ಒಂದು ಸಾವು ಆ ಮನೆಯವರನ್ನು ತುಂಬಾ ತುಂಬಾ ನೋವಿಗೆ ಒಳಪಡಿಸಿತ್ತು. ಮನೆಯಲ್ಲಿರುವಂಥ ಆ ಕಾವ್ಯ ಪೂಜಾರಿಯ ತಾಯಿ ಆ ಮಗುವಿನ ಸಾವು ಆತ್ಮಹತ್ಯೆ ಅಲ್ಲ, ಅದಕ್ಕೆ ಬೇರೆ ಎಂತಾದ್ರೆ ಕಾರಣ ಇರಬೇಕು, ಆತ್ಮಹತ್ಯೆ ಮಾಡುವ ಹುಡುಗಿ ಅಲ್ಲ ಅಂತೇಳಿ ತುಂಬಾ ಬೊಬ್ಬೆಟ್ರು. ನಮ್ಮ ಮನಸ್ಸಿಗೆ ತುಂಬಾ ಆಗ ಬೇಜಾರಾಯ್ತು. ಯಾಕಂತೇಳಿದ್ರೆ ಆ ತಾಯಿಯ ಒಂದು ನೋವಿಗೆ ಸ್ಪಂದಿಸುವುದು ನಮ್ಮ ಕರ್ತವ್ಯವಾಗಿತ್ತು. ಅಂದ್ರೆ ಆ ತಾಯಿಗೆ ಅಷ್ಟು ಅನುಮಾನ ಮೂಡಿಸಿತು. ಸೊ ಏನ್ ಮಾಡಿದೆವು ಅಂತೇಳಿದ್ರೆ ನಾವೆಲ್ಲರೂ ಆ ಹೋರಾಟದಲ್ಲಿ ಭಾಗವಹಿಸಿದೆವು. ಆ ತಾಯಿಗೆ ನ್ಯಾಯ ಕೊಡಿಸ್ಬೇಕೆಂಬಂತ ಉದ್ದೇಶ ನಮ್ಮಲ್ಲಿತ್ತು. ಯಾಕಂತೇಳಿದ್ರೆ ಕಾವ್ಯ ಪೂಜಾರಿ ಎಂಬುದೊಂದು ಪೂಜಾರಿ ಕಮ್ಯುನಿಟಿ ಅಂತ ನಾವು ನೋಡ್ಲಿಲ್ಲ. ನಾವು ನೋಡಿದ್ದಷ್ಟೇ ಆ ತಾಯಿಯ ಕಣ್ಣೀರು, ಆ ತಾಯಿಯ ಕಣ್ಣೀರಿಗೊಂದು ಕಣ್ಣೀರಿಗೊಂದು ನ್ಯಾಯ ಕೊಡಿಸುವುದು ನಮ್ಮ ಉದ್ದೇಶ ಇತ್ತು. ಸೊ ನಾವು ಆ ಹೋರಾಟಕ್ಕೆ ಇಳ್ದೆವು. ಬಿರ್ಬೇರ್ ಕುಡ್ಲದ ಪರವಾಗಿ ನಾನು ಆ ಹೋರಾಟಕ್ಕೆ ಇಳ್ದೆ. ನಿಜವಾಗಿ ಈ ಹೋರಾಟಕ್ಕೆ ಇಳಿದಾಗ ಅದೆಷ್ಟೋ ಮಂದಿಯ ಕೆಂಗಣ್ಣಿಗೆ ನಾವು ಗುರಿಯಾದೆವು. ಯಾಕಂತ ಹೇಳಿದ್ರೆ ಆ ಆ ಹುಡುಗಿ ಕಲ್ತಿರುವಂತ ವಿದ್ಯಾಸಂಸ್ಥೆ ತುಂಬಾ ಪ್ರಸಿದ್ಧಿ ಪಡೆದಂತ ವಿದ್ಯಾಸಂಸ್ಥೆ. ನಿಜವಾಗಿ ನಮ್ಮ ಹೋರಾಟ ಯಾವುದೇ ಒಂದು ವಿದ್ಯಾಸಂಸ್ಥೆಯ ವಿರುದ್ಧ ಆಗಿರ್ಲಿಲ್ಲ ಅಥವಾ ಯಾವುದೇ ಒಂದು ವ್ಯಕ್ತಿಯ ವಿರುದ್ಧವಾಗಿರ್ಲಿಲ್ಲ. ಹೋರಾಟಗಳನ್ನು ಮಾಡಿದೆವು, ಹೋರಾಟಗಳನ್ನು ಮಾಡಿದೆವು. ತುಂಬಾ ಮಂದಿ ನಮ್ಮಲ್ಲಿ ಪ್ರಶ್ನೆ ಮಾಡಿದರು. ಹಲವಾರು ಬಿಲ್ಲವ ಕಮ್ಯುನಿಟಿಯವರು ನಮಗೆ ಸಪೋರ್ಟ್ ಆಗಿ ನಿಂತರು, ಪ್ರಶ್ನೆಗಳನ್ನು ಮಾಡಿದ್ರು. ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ತಾ ಹೋದೆವು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ನಾನು ರಾಷ್ಟ್ರಪತಿ ಆಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು ಅಥವಾ ನಮ್ಮ ಪ್ರಧಾನಮಂತ್ರಿ ಆಗಿರ್ಬೋದು, ಇವರಿಂದ ಕಮಿಷನರ್ ಆಫೀಸ್ಗೆ ಪತ್ರ ಬರೆಸಿ ಏನು ಕಾರಣ ಅಂತ ತಿಳಿಸಿ ಅಂತೇಳಿ ಪತ್ರ ಬರೆಸಿದೆ. ಅಷ್ಟರ ಮಟ್ಟಿಗೆ ನಾವು ಹೋರಾಟಗಳನ್ನು ಮಾಡಿದೆವು. ಈ ವಿಷಯದಲ್ಲಿ ಹೋರಾಟಗಳನ್ನು ಮಾಡಿದೆವು. ಮತ್ತೆ ಮತ್ತೆ ನಾನು ಹೇಳ್ತಿದ್ದೇನೆ, ಕಾವ್ಯ ಪೂಜಾರಿ. ಯಾಕಂತ ಹೇಳಿದ್ರೆ ನಾನು ಇಲ್ಲಿ ತನಕ ಜಾತಿ ಬಿಟ್ಟು ಹೋರಾಟಗಳನ್ನು ಮಾಡಿದೆವು. ನಾವು ಕಾವ್ಯ ಪೂಜಾರಿ ಅಂತ ನಾವು ನೋಡಿರ್ಲಿಲ್ಲ, ಜಾತಿ ಬಿಟ್ಟು ನಾವು ಹೋರಾಟಗಳನ್ನು ಮಾಡಿದ್ದೆವು, ಬೀದಿಗಿಳಿದೆವು, ಎಷ್ಟೋ ಮಂದಿಯ ವಿರೋಧವನ್ನು ಕಟ್ಟಿಕೊಂಡಿದ್ದೆವು, ನಮ್ಮ ಸ್ವಜಾತಿಯವರ ವಿರೋಧವನ್ನು ಕಟ್ಟಿಕೊಂಡಿದ್ದೆವು. ಯಾಕಂತ ಹೇಳಿದ್ರೆ ಸ್ವಜಾತಿಯವರು ಅವರಿಗೆ ಕೆಲವರು ಆತ್ಮೀಯರಾಗಿದ್ರು, ಅವರ ವಿರೋಧವನ್ನು ಕೂಡ ಕಟ್ಟಿಕೊಂಡಿದ್ದೆವು. ನಮ್ಮ ಫ್ಯಾಮಿಲಿ ಒಳಗಡೆ ಕೆಲವರ ವಿರೋಧಗಳನ್ನು ಕಟ್ಟಿಕೊಂಡೆವು. ಯಾಕೆ ಹೇಳಿ? ಕೇವಲ ಆ ವಿದ್ಯಾಸಂಸ್ಥೆ ಜೊತೆಗೆ ಅವರಿಗಿದ್ದ ಸಂಪರ್ಕದಿಂದಾಗಿ ಎಷ್ಟೋ ಮಂದಿಯ ವಿರೋಧವನ್ನು ಕಟ್ಟಿಕೊಂಡೆವು. ನನ್ಗೆ ನಾನು ಕ್ಯಾರ್ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ನನ್ಗೆ ಅದೆಲ್ಲ ಬೇಡ, ನನ್ಗೆ ಒಂದು ಹುಡುಗಿಗೆ ನ್ಯಾಯ ಕೊಡಿಸುವುದಷ್ಟೇ ಉದ್ದೇಶವಾಗಿತ್ತು. ಆ ಸಂದರ್ಭದಲ್ಲಿ ಹೋರಾಟಗಳನ್ನು ಮಾಡಿದೆವು. ನಿಜವಾಗಿ ಇವತ್ತು ಮನಸ್ಸಿಗೆ ತುಂಬಾ ಬೇಜಾರಾಗಿದೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಜಾತಿ ನೋಡದೆ ಹೋರಾಟ ಮಾಡಿ ನಾವು ಯಾವುದೇ ಒಂದು ಜಾತಿ ನೋಡಲಿಲ್ಲ, ಹೋರಾಟ ಮಾಡಿದೆವು. ಪೂಜಾರಿ ಎಂಬ ಪದ ನೋಡ್ಲಿಲ್ಲ ಅಲ್ಲಿ ನಾವು ಹೋರಾಟ ಮಾಡಿದೆವು. ಹೋರಾಟ ಮಾಡಿದಕ್ಕೆ ಇವತ್ತು ಏನಾಯ್ತು, ಇವತ್ತು ಏನಾಯ್ತು ನಾನಿಲ್ಲಿ ಕೇಳ್ತಾ ಇದ್ದೇನೆ. ಇವತ್ತು ಆ ಕಾವ್ಯ ಪೂಜಾರಿ ಎಂಬ ಹುಡುಗಿನ ಸಾವಿಗೆ ಏನು ಕಾರಣ ಅಂತ ತಿಳಿಗ್ಲಿ ತಿಳಿಲಿಲ್ಲ, ಏನಾಗಿದೆ ಅಂತ ತಿಳಿಲಿಲ್ಲ. ತಿಳಿಯುವುದಕ್ಕಿಂತ ಮುಂಚೆ ಈ ಬಿಲ್ಲವ ಕಮ್ಯುನಿಟಿಗೆ ಸೇರಿದ ಯುವವಾಹಿನಿಯವರು ಅದೇ ಕಾಲೇಜ್ಗೆ ಹೋಗಿ ಅಲ್ಲಿ ಸ್ಟೇಜ್ ನಲ್ಲಿ ಕುಣಿದಿದಾರಂತೆ. ಏನ್ರಿ ಏನಿದು? ಅಲ್ಲಿ ಲಾಸ್ಟ್ ಟೈಮು ಮುಖ್ಯಮಂತ್ರಿಗಳು ಬಂದಾಗ ನಿಮ್ಮನ್ನೆಲ್ಲ ಪ್ರಶ್ನೆ ಮಾಡಿದ್ರು, ಬಿಲ್ಲವರು ಏನ್ ಇದು ಯುವವಾಹಿನಿಯವರು ಏನ್ ಮಾಡ್ತಿದ್ದೀರಾ, ಯುವವಾಹಿನಿಯವರು ಏನ್ ಮಾಡ್ತಿದ್ರ ಅಂತ ಪ್ರಶ್ನೆ ಮಾಡಿದಕ್ಕೆ ಯುವವಾಹಿನಿಯವರೆಲ್ಲರೂ ಸೇರಿ ಏನ್ ಮಾಡಿದ್ರಿ, ಮುಖ್ಯಮಂತ್ರಿ ಅಲ್ಲಿಗೆ ಹೋಗಿ ಪತ್ರ ಬರ್ದ್ರಿ, ಹುಡುಗಿಗೆ ನ್ಯಾಯ ಕೊಡಿಸಿ, ತಾಯಿ ಜೊತೆಗೆ ನಾವಿದ್ದೇವಂತ ಪತ್ರ ಬರ್ದ್ರಿ. ಹೌದಾ? ಯಾಕೆ ಜನಗಳು ಬೊಬ್ಬೆ ಹಾಕಿದ್ದಕ್ಕೆ ನೀವು ಪತ್ರ ಬರ್ದದ್ದ? ನ್ಯಾಯ ಸಿಕ್ಲಿಲ್ಲ, ಕಾರಣ ಸಿಕ್ಲಿಲ್ಲ, ನೀವು ಅದ್ರ ಮೊದಲು ಕಾರ್ಯಕ್ರಮ ನಡೆಸುವ ಅವಶ್ಯಕತೆ ಇತ್ತ?
ಇತ್ತ ಅಂತ ಕೇಳ್ತಿರೋದು. ನಮ್ಗೆ ನಿಜವಾಗಿ ನೀವು ಹೋಗಿ ಹೋಗ್ಬೇಡಿ ಅಂತ ಹೇಳಲ್ಲ, ಬಟ್ ಹೋಗುವಂತ ಸಮಯ ಏನ್ರಿ ಇದು? ಕಾರಣ ಸಿಗ ಸಿಕ್ಕಿ ಎಲ್ಲ ಮುಗ್ದ್ಮೇಲೆ ಹೋಗ್ಬೋದಿತ್ತು. ಏನಾಗಿದೆ ಅಂತ ಇನ್ನೂ ನ್ಯಾಯ ಸಿಕ್ಲಿಲ್ಲ, ಅಲ್ಲಿ ಏನು ನಡೆದಿದೆ ಅಂತ ಹೇಳಿ ಇನ್ನೂ ಕೂಡ ಡಿಪಾರ್ಟ್ಮೆಂಟ್ ಇಂದ ಇದು ಬರ್ಲಿಲ್ಲ. ನೀವು ಅದ್ರ ಮೊದಲೇ ನೀವು ಅಲ್ಲಿ ಹೋಗಿ ಕುಂದಿದ್ರಲ್ರಿ, ಕುಣಿದಾಡಿದ್ರಲ್ಲ, ಬಹಳ ಖುಷಿ ಪಟ್ರಿ, ಬಹಳ ಖುಷಿ ಪಟ್ರಿ, ತುಂಬಾ ಎಂಜಾಯ್ ಮಾಡಿದ್ರಿ ಯುವವಾಹಿನಿಯವರೇ, ತುಂಬಾ ಧನ್ಯವಾದಗಳು. ನಮ್ ನಾವು ಜಾತಿ ನಿಮ್ಮ ಯುವವಾಹಿನಿ ಇದೆಲ್ಲ ಅದು ಬಿಲ್ಲವರಿಗಾಗಿ ಇರುವುದು. ನಿಮ್ಮ ಯುವವಾಹಿನಿ ಇರುವುದು ಬಿಲ್ಲವರಿಗೆ, ಮೆಚ್ಚಿಕೊಳ್ತೇವೆ. ನಿಮ್ಮ ಯುವವಾಹಿನಿ ಇರುವುದು ಬಿಲ್ಲವರಿಗೆ, ಬಿಲ್ಲವರ ರಕ್ಷಣೆಗೆ, ಬಿಲ್ಲವರಲ್ಲಿರುವ ಟ್ಯಾಲೆಂಟ್ ಅನ್ನು ಮೇಲೆ ತರಲಿಕ್ಕೆ, ಬಿಲ್ಲವರಲ್ಲಿ ಬಡವರಿದ್ರೆ ಅವರಿಗೆ ಸಹಾಯ ಮಾಡಲಿಕ್ಕೆ ಒಪ್ಪಿಕೊಳ್ತೇನೆ, ಬಿಲ್ಲವರಿಗಾಗಿರುವುದು. ಆದ್ರೆ ಬಿಲ್ಲವರ ಕಮ್ಯುನಿಟಿಯಾಗಿ ಸಂಬಂಧಪಟ್ಟಂತ ಹುಡುಗಿಗೆ ಜಾತಿ ನೋಡದೆ ನ್ಯಾಯ ಕೊಡ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ರೆ ನಮ್ಮ ಎದೆಯ ಮೇಲೆ ನೀವು ಅಲ್ಲಿ ಹೋಗಿ ಕುಂದು ತೊಳೆದ್ರಲ್ರಿ, ಯಾರಿದಕ್ಕೆ ಉತ್ತರ ಕೊಡ್ತಾರೆ? ನಿಜವಾಗಿ ಮನಸ್ಸು ನಾನು ನಿಜ ಹೇಳ್ತೀನಿ, ಯಾಕಂತ ಹೇಳಿದ್ರೆ ನನ್ಗೆ ಕಾವ್ಯ ಪೂಜಾರಿ ಹೋರಾಟದ ಬಗ್ಗೆ ಅಥವಾ ಕಾವ್ಯ ಪೂಜಾರಿ ಬಗ್ಗೆ ನನ್ಗೆ ಈಗ ಸಹ ಎದೆಯಲ್ಲಿ ಇದಾಗ್ತಿದೆ. ಯಾಕಂತ ಹೇಳಿದ್ರೆ ಅದು ನನ್ನ ನನ್ಗೆ ರೆಸ್ಪೆಕ್ಟ್ ಕೊಟ್ಟಂತ, ನನ್ನ ಒಂದು ಹೆಸರನ್ನು ಇದು ಮಾಡಿದಂತ ಒಂದು ಹೋರಾಟ ಅದು. ಹೋರಾಟ ಅದು ನಮ್ಮ ನಿಜ ರೂಪ, ನಾವು ಹೇಗಿದ್ದೇವೆ ಎಂಬುದೊಂದು ಸಮಾಜಕ್ಕೆ ತೋರಿಸಿದಂತ ಒಂದು ಹೋರಾಟ. ಆದ್ರೆ ಇವತ್ತು ನಿಜವಾಗಿ ಮನಸ್ಸಿಗೆ ಬೇಜಾರಾಗ್ತಿದೆ. ಎಷ್ಟೋ ಮಂದಿ ಹೇಳಿದ್ದಾರೆ, ಎಷ್ಟೋ ಮಂದಿ ನಮ್ಮ ಆತ್ಮೀಯರನ್ನು ಅವತ್ತು ದೂರ ಮಾಡಿದ್ದೇವೆ. ಯಾಕೆ ಹೇಳಿ, ಇದೇ ಹೋರಾಟಕ್ಕಾಗಿ ಎಷ್ಟೋ ಮಂದಿ ಆತ್ಮೀಯರನ್ನು ನಾವು ದೂರ ಮಾಡಿಕೊಂಡೆವು. ನಿಜ ಹೇಳ್ತಿರೋದು, ಎಷ್ಟೋ ಮಂದಿ ಫ್ರೆಂಡ್ಸ್ ಇದ್ರು, ಒಟ್ಟಿಗೆ ಇದ್ದಂತ ಫ್ರೆಂಡ್ಸ್ ಇದ್ರು, ಕಮ್ಯುನಿಟಿ ಅವ್ರ ಕಮ್ಯುನಿಟಿ ಅಂತೇಳಿ ನಾನು ಅವರ ವಿರೋಧ ಕಟ್ಕೊಂಡೆ. ಯಾಕೆ ಬೇಕಿತ್ತಾ? ಇವತ್ತು ನೀವು ಕಮ್ಯುನಿಟಿ ನೋಡಿ ಅಲ್ಲಿ ಹೋಗಿ ಕುಣಿತಿದ್ರೆ ಲಾಸ್ಟ್ ಟೈಮ್ ನಾನು ಕೂಡ ನನ್ಗಿದ್ ಬೇಕಿತ್ತೇನ್ರಿ ಬಿಲ್ಲವಂತೇಳಿ ನಾನು ಕೂಡ ಮೌನವಾಗಿರ್ಬೋದಿತ್ತಲ್ಲ. ನಿಜವಾಗಿ ಹೇಳ್ತಿರೋದು, ಈ ಸಮಾಜದಲ್ಲಿ ನೈಜ ಹೋರಾಟ ಮಾಡುವವರಿಗೆ ಎಷ್ಟು ಬೆಲೆ ಸಿಗ್ತದಂತ ಇವತ್ತು ಗೊತ್ತಾ? ನಿಜವಾಗಿ ಎದೆ ಉರಿತಾ ಇದೆ. ಇದೆಲ್ಲ ನೋಡಿದ್ರೆ ಎಷ್ಟೋ ಮಂದಿ ಇವತ್ತು ನನ್ನನ್ನು ಪ್ರಶ್ನೆ ಮಾಡ್ತಿದ್ದಾರೆ. ಏನ್ ಪ್ರಶ್ನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಆವತ್ತು ಜಾತಿ ಬಿಟ್ಟು ಹೋದ್ರಿ, ಇದು ಹೋದ್ರಿ, ಈಗ ನೋಡಿ ನಿಮ್ಗೆ ತಕ್ಕ ಪಾಠ ಕಲಿಸಿದ್ರಲ್ಲ ಅಂತ. ನಾನು ಎಷ್ಟೋ ಸಲ ಬಿಲ್ಲವರನ್ನು ಹೊಗಳಿದೆ, ಬಿಲ್ಲವರನ್ನು ಹೊಗಳಿ ಬರ್ದಿದ್ದೇನೆ. ನಾನು ನಿಜ ಹೇಳ್ತೇನೆ, ಬಿಲ್ಲವರನ್ನು ಹೊಗಳಿ ಬರ್ದಿದ್ದೇನೆ. ಜನಾರ್ದನ ಪೂಜಾರಿ ಅವರ ಬಗ್ಗೆ ಯುವ ವಾಹಿನಿಯವರು ಮಾತಾಡದಿದ್ದಾಗ ಹೋಗಿ ನಾನು ಮಾತಾಡಿದ್ದೇನೆ. ಯಾಕಂತ ಹೇಳಿದ್ರೆ ಅಂತ ಉತ್ತಮ ಮನುಷ್ಯ ಅಂತ ಹೇಳಿ ಮಾತಾಡಿದ್ದೇನೆ. ಬಟ್ ಇವತ್ತು ನೀವು ನಮ್ಮ ಹೋರಾಟಕ್ಕೆ ಏನು ಉತ್ತರ ಕೊಟ್ರಿ? ನಿಮ್ಮ ಕಮ್ಯುನಿಟಿಯ ಪರವಾಗಿ ನಿಂತದಕ್ಕೆ ಅಥವಾ ನಿಮ್ಮ ಯುವವಾಹಿನಿಯವರೇ ನಿಮ್ಮ ಕಮ್ಯುನಿಟಿಯ ಪರವಾಗಿ ನಿಂತದಕ್ಕೆ ತಕ್ಕ ನೀವು ಗೌರವ ನಮ್ಗೆ ಕೊಟ್ಟು ಬಿಟ್ರಿ, ತಕ್ಕ ಗೌರವ ಕೊಟ್ಟು ಬಿಟ್ರಿ. ನಿಜವಾಗಿ ನಿಮ್ಗೊಂದು ಹ್ಯಾಂಡ್ಸ್ ಅಪ್ ಹೇಳ್ತೀನಿ, ಹ್ಯಾಂಡ್ಸ್ ಅಪ್ ಹೇಳ್ತೀನಿ, ನಿಜವಾಗಿ ಹೇಳ್ತೀನಿ ಯುವವಾಹಿನಿಯವರೇ, ನಿಮ್ ನಿಜವಾಗಿ ನನ್ನ ಮನಸ್ಸು ಸತ್ಯ ಹೇಳ್ತೀನಿ, ನಾನು ಇಲ್ಲಿ ತನಕ ಇಲ್ಲಿ ತನಕ ಇಷ್ಟು ನೋವು ಪಟ್ಟಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ತನಕ ಎಗೇನ್ಸ್ಟ್ ಕಟ್ಟಿದ್ದು ರಾಜಕಾರಣಿಗಳನ್ನು, ಅವರ ಹತ್ರ ಕೆಲಸ ಮಾಡುವ ತನಕ ಬಿಡ್ತಿರ್ಲಿಲ್ಲ. ಬಟ್ ಇವತ್ತು ನಾನು ಒಂದು ಹುಡುಗಿಯ ಪರವಾಗಿ ಹೋರಾಟ ಮಾಡಿ, ಒಂದು ಕಮ್ಯುನಿಟಿಯ ಹುಡುಗಿಯ ಪರವಾಗಿ ಹೋರಾಟ ಮಾಡಿದಕ್ಕೆ ನೀವು ತಕ್ಕ ಗೌರವ ಕೊಟ್ಬಿಟ್ರಿ, ನಮ್ಗೆ ತಕ್ಕ ಗೌರವ ಕೊಟ್ಬಿಟ್ರಿ. ನಿಜವಾಗಿ ಹೇಳ್ತೀನಿ ನಿಮ್ಗೆ, ನಿಜವಾಗಿ ಹೇಳ್ತೀನಿ ನಾನು. ಇದ್ರಲ್ಲಿ ಕೆಲವರು ಬಿಲ್ಲವರು ಹೇಳಿದ್ರು, ನಾನು ಹೇಳ್ತಿರೋದು ಇಷ್ಟೇ, ಬಿಲ್ಲವರು ಯುವವಾಹಿನಿಯನ್ನು ಇವತ್ತು ಪ್ರಶ್ನೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಾವು ಪ್ರಶ್ನೆ ಮಾಡುವಾಗಿಲ್ಲ, ಯಾಕಂತ ಹೇಳಿದ್ರೆ ಅದು ನಿಮ್ಮ ಜಾತಿಗೆ ಸಂಬಂಧಪಟ್ಟ ಸಂಘಟನೆ ಆಗಿದೆ. ಬೇರೆ ಯಾವ್ದಾದ್ರೆ ಸಂಘಟನೆ ಆಗ್ತಿದ್ರೆ ನಾನು ಇವತ್ತು ಎದುರು ನಿಂತು ಪ್ರಶ್ನೆ ಮಾಡ್ತಿದ್ದೆ. ಆದ್ರೆ ಇವತ್ತು ಹೇಳ್ತೀನಿ, ಬಿಲ್ಲವರಲ್ಲಿ ನನ್ನ ಕಣ್ಣೀರಿಗೆ ಇವತ್ತು ನೀವು ಬೆಲೆ ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಾನು ಹೋರಾಟ ಮಾಡಿದ್ದು ಯಾಕಂತ ಹೇಳಿದ್ರೆ ನಿಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟ ಹುಡುಗಿಗೆ. ಆದ್ರೆ ನಿಮ್ಮ ಕಮ್ಯುನಿಟಿ ಅವರೇ ಹೋಗಿ ಅಲ್ಲಿ ಕುಣಿದಾಡಿದಾರೆ ಅಂತ ಹೇಳಿದ್ರೆ ಏನ್ ಅರ್ಥ ರೀ?
ಒಂದು ಸಾವಿಗೆ ತೀರ್ಪು ಸಿಕ್ಕಿದ ನಂತರ ಕಾಲೇಜಿನವರದ್ದು ಯಾವುದೇ ತಪ್ಪಿಲ್ಲ ಅಂತ ಗೊತ್ತಾದ ಮೇಲೆ ಹೋಗ್ಬೋದಿತ್ತು. ಇನ್ನೂ ಕೂಡ ಆ ಹುಡುಗಿಗೆ ನ್ಯಾಯ ಸಿಗ್ಲಿಲ್ಲ, ಆ ಮನೆಯವರಿಗೆ ನ್ಯಾಯ ಸಿಗ್ಲಿಲ್ಲ. ನೀವು ಹೋಗಿ ಹೋರಾಟಗಳನ್ನು ಮಾಡಿ ಮುಗಿಸಿದ್ರಿ ಮಾಡಿ ಮುಗಿಸಿದ್ರಿ. ನಿಜವಾಗಿ ಮನಸ್ಸಿಗೆ ತುಂಬಾ ನೋವಾಗ್ತಿದೆ. ಯಾರೆಲ್ಲ ಹೇಳ್ಕೊಳ್ಳೋದು ನಮ್ಮ ನೋವನ್ನು, ಯಾರೆಲ್ಲ ಹೇಳ್ಕೊಳ್ಳೋದು? ನಮ್ಗಿದೆಲ್ಲ ಬೇಕಿತ್ತಂತ ನಾನು ಕೇಳ್ತಿರೋದು. ನಮ್ಗೆ ಬೇಕಿತ್ತ? ಎಷ್ಟೋ ಮಂದಿ ಆಗ ನಮ್ಗೆ ಹೇಳಿದ್ರು. ನಿಜ ಹೇಳ್ತೀನಿ, ಈ ಹೋರಾಟ ನಡೆಯುವಾಗ ಎಷ್ಟು ವಿಷಯಗಳಾಗಿದ್ವು ಅಂತ ನನ್ಗೆ ಗೊತ್ತು. ನನ್ಗೆ ಪರ್ಸನಲ್ ಆಗಿ ಎಷ್ಟೋ ದೊಡ್ಡ ದೊಡ್ಡ ಇದ್ದವರು ಸಂಘಟನೆಯವರು ಕಾಲ್ ಮಾಡಿ ಹೇಳಿದ್ರು, ಇದು ಕ್ರೈಸ್ತರು ಹಿಂದೂಗಳ ವಿರುದ್ಧವಾಗಿ ಮಾಡ್ತಿರೋದು, ವಿದ್ಯಾಸಂಸ್ಥೆಯ ಹೆಸರನ್ನು ಹಾಳು ಮಾಡ್ಲಿಕ್ಕೆ ಮಾಡ್ತಿರೋದು. ನಾನು ಹೇಳಿದೆ, ನನ್ಗೆ ಇಲ್ಲಿ ಕ್ರೈಸ್ತ ಹಿಂದೂ ಮುಸ್ಲಿಂ ಜಾತಿ ಇಲ್ಲ, ಅಥವಾ ನನ್ಗೆ ಆ ವಿದ್ಯಾಸಂಸ್ಥೆಯ ವಿರೋಧ ಅಲ್ಲ, ಅಥವಾ ಒಳ್ಳೆ ಕೆಲಸ ವಿದ್ಯಾಸಂಸ್ಥೆ ಒಳ್ಳೆ ಕೆಲಸಗಳನ್ನು ಮಾಡಿದೆ, ಅದು ನನ್ಗೂ ಗೊತ್ತು, ಸಮಾಜಕ್ಕೂ ತಿಳಿದಿದೆ. ನನ್ನ ಉದ್ದೇಶ ಇಷ್ಟೇ ಇತ್ತು, ಆ ಸಾವಿಗೊಂದು ನ್ಯಾಯ, ನ್ಯಾಯ ಸರಿಯಾಗಿ ಸಿಕ್ಕಿದ್ರೆ ವಿದ್ಯಾಸಂಸ್ಥೆಯ ಮೇಲೆ ನಾವು ಗೌರವ ಮುಂದುವರಿಸಿಕೊಂಡು ಹೋಗೋಣ. ಬಟ್ ಅಲ್ಲೊಂದು ತಪ್ಪು ಸಂಭವಿಸಿದೆ, ಅದಕ್ಕೆ ನ್ಯಾಯ ಸಿಗ್ಬೇಕೆಂಬ ಉದ್ದೇಶವಷ್ಟೇ ನಮ್ಮಲ್ಲಿತ್ತು. ಆದ್ರೆ ಇವತ್ತು ಏನಾಯ್ತು, ಇವತ್ತು ಏನಾಯ್ತು? ನಿಜವಾಗಿ ಯುವವಾಹಿನಿಯವರಿಗೆ ಒಂದು ದೊಡ್ಡ ಸೆಲ್ಯೂಟ್ ಹೇಳ್ತೇನೆ. ನೀವಂತೂ ಯುವವಾಹಿನಿಯವರಂತೂ ನಮ್ಮ ಎದೆಗೆ ತೊಳೆದು ಬಿಟ್ರಿ, ನೀವು ನಮ್ಮ ಎದೆಗೆ ತೊಳೆದು ಬಿಟ್ರಿ, ನಮ್ಮನ್ನು ಅರ್ಧ ಕೊಂದು ಬಿಟ್ರಿ. ಇನ್ನು ನಾನು ಬಿಲ್ಲವರಲ್ಲಿ ಕೇಳುದು, ಯುವವಾಹಿನಿಯಲ್ಲಿ ಇಲ್ಲದಂತ ಬಿಲ್ಲವರಲ್ಲಿ ಕೇಳ್ತಾ ಇದ್ದೇನೆ, ನೀವು ನಮ್ಮನ್ನು ಒತ್ತಿಸಿ ಬಿಡಿ, ನಮ್ಮ ಹೋರಾಟ ಮಾಡಿದಕ್ಕೆ ನಮ್ಮನ್ನು ಒತ್ತಿಸಿ ಬಿಡಿ. ಅವರಂತೂ ನಮ್ಮ ಎದೆಗೆ ತೊಳೆದಾಯ್ತು ನಿನ್ನೆ, ನೀವು ಒತ್ತಿಸಿ ಬಿಡಿ, ಆಯ್ತಾ? ನೀವು ಒತ್ತಿಸಿ ಬಿಡಿ. ನಿಮ್ಗೆ ನಿಜವಾಗಿ ಹೇಳ್ತಿದ್ದೇನೆ, ಬಿಲ್ಲವ ಕಮ್ಯುನಿಟಿ ಅವರು ಇವತ್ತು ಎಚ್ಚೆತ್ತುಕೊಳ್ಳದಿದ್ರೆ ನಿಜವಾಗಿ ನಮ್ಮ ಕಣ್ಣೀರಿದೆಲ್ಲ ಯಾರನ್ನು ಕೂಡ ಬಿಡಲ್ಲ. ಯಾಕಂತ ಹೇಳಿದ್ರೆ ಬಿಲ್ಲವ ಕಮ್ಯುನಿಟಿ ಅವರು ಇವತ್ತು ಅವರನ್ನು ಪ್ರಶ್ನೆ ಮಾಡಲೇಬೇಕು, ಯುವವಾಹಿನಿಯವರನ್ನು ಪ್ರಶ್ನೆ ಮಾಡಲೇಬೇಕು. ನಮ್ಗೆ ಪ್ರಶ್ನೆ ಮಾಡುವ ರೈಟ್ಸ್ ಇಲ್ಲ, ಬಟ್ ಬಿಲ್ಲವರಾದ ಪ್ರತಿಯೊಬ್ಬರಿಗಿದೆ ಪ್ರಶ್ನೆ ಮಾಡುವಂತ ರೈಟ್ಸ್. ನಮ್ಮ ಕಣ್ಣೀರಿಗೆ ಬೆಲೆ ಕೊಡ್ಲೇಬೇಕು ಅವರು. ಯಾಕಂತ ಹೇಳಿದ್ರೆ ನಾನು ಹೇಳ್ತೀನಿ, ಇಷ್ಟು ದಿವಸ ಇಷ್ಟು ನೋವು ಪಟ್ಟು ಇಷ್ಟು ದಿವಸ ಧೈರ್ಯವಾಗಿ ಮಾತಾಡ್ತಿದ್ದೆ. ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಇಷ್ಟು ಕಣ್ಣೀರಾಕಿ ಮಾತಾಡುವಾಗೆ ಮಾಡಿದ್ದಾರೆ. ಇದಕ್ಕೆ ಕಾರಣ ಕೇವಲ ನಿಮ್ಮ ಈ ಅಲ್ಲಿನ ಕುಣಿತ, ಅಲ್ಲಿನ ಕುಣಿತ. ನಮ್ಗೆ ಬೇಕಾ? ನಮ್ಗೆ ಹೋರಾಟ ಬೇಕೇನ್ರಿ? ಹೋರಾಟ ಬೇಕಾ? ಇದಕ್ಕೆ ಹೋರಾಡುವ ಅವಶ್ಯಕತೆ ಇತ್ತಾ? ನಮ್ಗೆ ಮನೆಯಲ್ಲಿ ಕುಳಿತುಕೊಳ್ಬಹುದಿತ್ತು, ಮನೆಯಲ್ಲಿ ಕುಳಿತು ಹೋರಾಟಗಳನ್ನು ಮಾಡಬಹುದಿತ್ತು, ಅಥವಾ ನಮ್ಮ ಸ್ವಾರ್ಥಕ್ಕೋಸ್ಕರ ಹೋರಾಟಗಳನ್ನು ಮಾಡಬಹುದಿತ್ತು. ನಮ್ಮ ಮನೆಯಲ್ಲಿ ಹಲವಾರು ಸಮಸ್ಯೆಗಳಿವೆ, ಅಥವಾ ನಮಗೆ ಹಲವಾರು ಸಮಸ್ಯೆಗಳಿವೆ. ನಾವೇನು ಕೋಟ್ಯಾಧಿಪತಿಗಳಲ್ಲ, ನಮ್ಮ ಸಮಸ್ಯೆಗಳಿಗೆ ನಾವು ಕಾರಣಗಳನ್ನು ಹುಡುಕೊಂಡು ಹೋಗಬಹುದಿತ್ತು. ಅಥವಾ ಇಂಥ ಹೋರಾಟದಲ್ಲಿ ಮೌನ ಇರ್ಲಿಕ್ಕೋಸ್ಕರ ಎಷ್ಟೋ ಮಂದಿ ದುಡ್ಡು ಕೊಟ್ಟು ಅದನ್ನು ತಕೊಂಡು ಮೌನವಾಗಿರ್ಬಹುದಿತ್ತು. ಬಟ್ ನಮ್ಮ ಉದ್ದೇಶ ಏನಾಗಿತ್ತು? ನಮ್ಮ ಉದ್ದೇಶ ಕೇವಲ ಈ ಹುಡುಗಿಗೊಂದು ನ್ಯಾಯ ಕೊಡಿಸುವ ಉದ್ದೇಶ ಆಗಿತ್ತು. ಆದ್ರೆ ನಿಜವಾಗಿ ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ನಾವು ನಿಜವಾಗಿ ನಮ್ಗೆ ಇದಕ್ಕೆ ಉತ್ತರ ಕೊಡ್ಬೇಕು. ಪ್ರತಿಯೊಬ್ರು ಅಲ್ಲಿ ಹೋಗಿ ಕುಣಿದ ಪ್ರತಿಯೊಬ್ರು ನಮ್ಮ ಎದೆ ಮೇಲೆ ಕುಣಿದದ್ದು. ಜಾತಿ ಧರ್ಮಗಳನ್ನು ಬಿಟ್ಟು ಹೋರಾಟಕ್ಕೆ ಬಂದ್ರಲ್ಲ, ಪ್ರತಿಯೊಬ್ರು ಬಂದ್ರು. ಪೂಜಾರಿ ಅಂತ ನೋಡದೆ ಪ್ರತಿ ಜಾತಿಯವರು ಬಂದ್ರು, ಪ್ರತಿ ಜಾತಿಯವರು ಬಂದ್ರು, ಪ್ರತಿ ಧರ್ಮದವರು ಬಂದ್ರು, ಮುಸಲ್ಮಾನರು ಬಂದ್ರು, ಕ್ರೈಸ್ತರು ಬಂದ್ರು. ಇಂಥ ಒಂದು ಎಲ್ಲರೂ ಸಪೋರ್ಟ್ ಮಾಡಿದಂತ ಇಂಥ ಸಂದರ್ಭದಲ್ಲಿ ನೀವು ಈ ರೀತಿ ಮಾಡಿಬಿಟ್ರಲ್ಲ, ಈ ರೀತಿ ಮಾಡಿಬಿಟ್ರಲ್ಲ. ನಿಜವಾಗಿ ಇದಕ್ಕೆ ಉತ್ತರ ಕೊಡ್ಲೇಬೇಕು. ಯಾಕಂತೇಳಿ ನಾನು ಇಲ್ಲಿ ತನಕ ಯಾರಿಂದ ಸಹ ಉತ್ತರ ಬಯಸಿರಲಿಲ್ಲ. ಬಟ್ ನಂಗೆ ಬಿಲ್ಲವರು ಉತ್ತರ ಕೊಡ್ಲೇಬೇಕು, ಬಿಲ್ಲವರು ಪ್ರತಿಯೊಬ್ರು ನಂಗೆ ಉತ್ತರ ಕೊಡ್ಬೇಕು, ಯಾಕೆ ಈ ರೀತಿ ಮಾಡಿದ್ರಂತ ನಮ್ಗೆ ಉತ್ತರ ಕೊಡ್ಲೇಬೇಕು. ಯುವ ವಾಹಿನಿಯನ್ನು ನೀವು ಪ್ರಶ್ನಿಸಲೇಬೇಕು. ಉತ್ತರ ನಾನು ಪ್ರತಿಯೊಬ್ಬರಿಂದಲೂ ಎಕ್ಸ್ಪೆಕ್ಟ್ ಮಾಡ್ತೇನೆ. ಪ್ರತಿಯೊಬ್ರು ಗಾಳಿ ಹಾಕಿದ್ರೆ, ಆಗ ಗಾಳಿ ಹಾಕಿದ್ರಿ ಏನಂತೇಳಿ ಹೋರಾಟ ಮಾಡಿ, ನಿಮ್ಮ ಹಿಂದೆ ನಾವಿದ್ದೇವೆ, ನಿಮ್ಮ ಹಿಂದೆ ನಾವಿದ್ದೇವೆ, ಕಾವ್ಯ ಪೂಜಾರಿಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕಂತ ಎಲ್ಲ ಹೇಳಿದ್ರಿ. ಇವತ್ತು ನಾನು ಎಲ್ಲರಲ್ಲಿ ಕೇಳ್ತಿದ್ದೇನೆ, ನಮ್ಗೆ ಕಣ್ಣೀರ್ ಹಾಕಿಸಿದಾರಲ್ಲ, ಇವರಲ್ಲಿ ಯಾರು ಪ್ರಶ್ನೆ ಮಾಡ್ತಾರೆ, ಇವರನ್ನು ಯಾರು ಕೇಳ್ತಾರೆ, ಯಾರು ಕೇಳ್ತಾರೆ? ನಮಗೂ ಕೂಡ ಆಸೆ ಇದೆ ಕಣ್ರಿ. ಆಳ್ವಾಸಲ್ಲಿ ಹಲವಾರು ಪ್ರೋಗ್ರಾಮ್ಗಳು ನಡೀತದೆ, ಅದ್ರ ಬಗ್ಗೆ ನಾನು ಏನ್ ಹೇಳಲ್ಲ, ನಾನು ಮೊದಲಿಂದ ಹೇಳ್ತಿದ್ದೇನೆ. ವಿದ್ಯಾಸಂಸ್ಥೆ ಬಗ್ಗೆ ನಾನು ಏನ್ ಹೇಳಲ್ಲ. ಆ ಕಾಲೇಜ್ಗೆ ಹೋಗಿ ಪ್ರೋಗ್ರಾಮ್ ನೋಡ್ಬೇಕಂತ ನಮಗೂ ಆಸೆ ಇರ್ತದೆ, ಹಲವಾರು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ನೋಡ್ಬೇಕೆಂಬಂತ ಆಸೆ ನಮಗೂ ಇರ್ತದೆ. ನಾವು ಈ ಹೋರಾಟಕ್ಕೆ ಇಳಿದ ಮೇಲೆ ಒಂದೇ ಒಂದು ದಿವಸ ಆಚೆ ಕಡೆ ಹೆಜ್ಜೆ ಹಾಕಿಲ್ಲ, ಕಾರ್ಯಕ್ರಮಕ್ಕೆ ಹೆಜ್ಜೆ ಹಾಕ್ಲಿಲ್ಲ. ಲಾಸ್ಟ್ ಟೈಮ್ ಒಂದು ನಮ್ದೊಂದು ಕ್ಯಾಂಪ್ ಇತ್ತು, ಕ್ಯಾಂಪ್ ಇದ್ದಾಗ ಫ್ರೆಂಡ್ಸ್ ಅವರು ಒಟ್ಟಿಗೆ ಹೋಗಿದ್ರು. ನಾನು ಕೂಡ ಆ ಕಾಲೇಜ್ನ ಒಳಗೆ ಬನ್ನಿ ಹೇಳಿದಾಗ ನಾನು ಬರಲ್ಲ, ನನಗೆ ಯಾಕೋ ಮನಸ್ಸಿಗೆ ಸಂಬಂಧ ಇಲ್ಲ, ನ್ಯಾಯ ಸಿಕ್ಲಿ ಅವಳಿಗೆ, ಆಮೇಲೆ ಖಂಡಿತ ಬರ್ತೇನೆ ಅಂತ ಹೊರಗೆ ನಿಂತಿದ್ದೇನೆ, ಹೊರಗೆ ನಿಂತಿದ್ದೇನೆ. ಇವತ್ತು ಹೊರಗೆ ನಿಂತಾಗ ಅದೇ ನನ್ನ ಫ್ರೆಂಡ್ಸ್ ಅವರು ಕೇಳ್ತಿದ್ದಾರೆ, ಆವತ್ತು ನೀನು ಹೊರಗೆ ನಿಂತಿದ್ದಿ, ಇವತ್ತು ನೋಡು, ಇವತ್ತು ನೀನು ನೀನು ಯಾವ ಕಮ್ಯುನಿಟಿಯ ಹುಡುಗಿಗೋಸ್ಕರ ಹೋರಾಡಿದಿ, ಆ ಕಮ್ಯುನಿಟಿ ಅವರು ಅದೇ ಸ್ಟೇಜ್ ಅಲ್ಲಿ ಹೋಗಿ ಅಲ್ಲೇ ಕುಣಿದಿದಾರಂತ. ಯಾರಿದಕ್ಕೆ ಕಾರಣ? ಯಾರ ಕಾರಣ? ನಮ್ಗೆ ಉತ್ತರ ಯಾರು ಕೊಡ್ತಾರೆ? ನಮ್ಗೆ ಉತ್ತರ ಯಾರು ಕೊಡ್ತಾರೆ? ನಾನು ಹೇಳ್ತಿರೋದು ಇಷ್ಟೇ, ನನ್ಗೆ ಉತ್ತರ ಯಾರು ಕೊಡ್ತಾರೆ? ಒಂದು ಕಮ್ಯುನಿಟಿ, ಒಂದು ಕಮ್ಯುನಿಟಿ ನಾನು ಹೇಳ್ತೇನೆ, ಕಮ್ಯುನಿಟಿ ಬಗ್ಗೆ ನಂಗೆ ಅಭಿಮಾನ ಇತ್ತು. ಬಿಲ್ಲ ಯುವ ವಾಹಿನಿ ಆಗಿರ್ಬೋದು, ಕಮ್ಯುನಿಟಿ ಬಗ್ಗೆ ನಂಗೆ ಅಭಿಮಾನ ಇದೆ. ಜಾತಿ ಕಮ್ಯುನಿಟಿಗಳು ಬೇಕು. ಜಾತಿ ಕಮ್ಯುನಿಟಿಗಳು ಯಾಕೆ ಬೇಕಂತ ಹೇಳಿದ್ರೆ, ಒಂದು ಅದರಲ್ಲಿರುವಂತ ಬಡವರಿಗೆ ರಕ್ಷಣೆಗಾಗಿರ್ಬೋದು, ವಿದ್ಯೆ ಸಿಗದಿದ್ದವರಿಗೆ ವಿದ್ಯೆ ಕೊಡ್ಲಿಕ್ಕಾಗಿರ್ಬೋದು, ಇದಕ್ಕೋಸ್ಕರ ಕಮ್ಯುನಿಟಿಗಳು ಬೇಕು. ಆದ್ರೆ ಇವತ್ತು ಏನಾಯ್ತು, ಕಮ್ಯುನಿಟಿಯ ಒಂದು ಹುಡುಗಿಯ ಸಾವನ್ನು ಮರೆತು ಹೀಗೆ ಹೋದ್ರೆ ಯಾವ ರೀತಿ ಆಯ್ತು ಇದು, ಯಾವ ರೀತಿ ಆಯ್ತು? ನಮ್ಗೆ ನಿಜವಾಗಿ ಬೇಸರ ಆಗ್ತಿದೆ. ಯಾಕಂತ ಹೇಳಿದ್ರೆ ನಿಜ ಹೇಳ್ಬೇಕಂತ ಹೇಳಿ ತುಂಬಾ ಬೇಜಾರಾಗಿದೆ, ತುಂಬಾ ಬೇಜಾರಾಗಿದೆ ಮನಸ್ಸಿಗೆ. ಹೋರಾಟ ಮಾಡಿದಕ್ಕೆ ನಮ್ಗೆ ದೊಡ್ಡ ಗಿಫ್ಟ್ ಕೊಟ್ಬಿಟ್ರಿ, ಹೋರಾಟ ಮಾಡಿದಕ್ಕೆ ನಿಜವಾಗಿ ನಮ್ಗೊಂದು ದೊಡ್ಡ ಗಿಫ್ಟ್ ಕೊಟ್ಬಿಟ್ರಿ. ನಿಮ್ಗೆ ಯಾವತ್ತು ಕೂಡ ನಾವು ಒಂದು ಗ್ರೇಟ್ ಸೆಲ್ಯೂಟ್ ಹೇಳ್ತೇವೆ, ಯುವವಾಹಿನಿಯವರಿಗೆ ಗ್ರೇಟ್ ಸೆಲ್ಯೂಟ್ ಹೇಳ್ತೀವಿ. ಇದೇ ರೀತಿ ಮುಂದುವರಿಯಿರಿ, ಇದೇ ರೀತಿ ಮುಂದುವರಿಯಿರಿ. ಯಾಕಂತ ಹೇಳಿದ್ರೆ ನಿಮ್ಗೆ ನಿಮ್ದಾದ್ರೆ ಆಯ್ತು, ನಿಮ್ದಾದ್ರೆ ಆಯ್ತು. ನಿಮ್ಮ ಕಮ್ಯುನಿಟಿ ಮೇಲೆ ನಿಮ್ಗೆ ನಿಜವಾಗಿ ಪ್ರೀತಿ ಇರ್ತಿದ್ರೆ ಆ ಒಂದು ಸಾವು ಕಣ್ಣ ಮುಂದೆ ಬರ್ಬೇಕಿತ್ತು. ಸಾವು ಕಣ್ಣ ಮುಂದೆ ಬರ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಮ್ಯುನಿಟಿ ಬಗ್ಗೆ ನಿಮ್ಗೆ ಎಷ್ಟು ಗೌರವ ಇದೆ ಎಂಬುದನ್ನು ನೀವು ನಿಮ್ಮ ಕಮ್ಯುನಿಟಿಯ ಪ್ರತಿ ಸಮಾಜದ ಪ್ರತಿಯೊಬ್ಬರಿಗೆ ನೀವು ತಿಳಿಸಿದಾಗಾಯ್ತು, ತಿಳಿಸಿದಾಗಾಯ್ತು. ನಮಗಿದು ಬೇಡತ್ತೆ. ಯಾಕಂತ ಹೇಳಿದ್ರೆ ಸಮಾಜದ ಸಮಸ್ಯೆ ಬಗ್ಗೆ ಧ್ವನಿ ಎತ್ತಬಹುದಿತ್ತು. ಒಂದು ಕಮ್ಯುನಿಟಿ ಬಗ್ಗೆ ಮಾತಾಡಿದಕ್ಕೆ ನಮ್ಗೆ ತಕ್ಕ ಪಾಠ ಮಾಡಿಬಿಟ್ರಿ, ತಕ್ಕ ಪಾಠ ಮಾಡಿಬಿಟ್ರಿ ನಿಮ್ಮ ಕಮ್ಯುನಿಟಿಯ ಒಂದು ಹುಡುಗಿಯ ಬಗ್ಗೆ ಮಾತಾಡಿದಕ್ಕೆ. ನಾನು ಸ ನಿಜ ಹೇಳ್ಬೇಕಂದ್ರೆ ನಾನು ತುಂಬಾ ಸಲ ಹೇಳಿದ್ದೆ, ನಾನು ಬಿಲ್ಲವರ ಬಗ್ಗೆ ನಾನು ತುಂಬಾ ಗೌರವ ಇತ್ತು. ಯಾಕಂತ ಹೇಳಿದ್ರೆ ಬಿಲ್ಲವರಲ್ಲಿ ತುಂಬಾ ಮಂದಿ ಇದ್ದಾರೆ, ಒಳ್ಳೆಯವರಿದ್ದಾರೆ, ಹೇಳಲ್ಲ, ಬಟ್ ಕೆಲವರಿಂದ ಈ ರೀತಿ ಆಗ್ತಾ ಇದೆ. ಬಿಲ್ಲವರಲ್ಲಿ ಎಷ್ಟೋ ಗೌರವ ಇತ್ತು. ಯಾಕಂದ್ರೆ ಯಾವುದೇ ಒಂದು ಅಧಿಕಾರಕ್ಕೆ ಆಸೆ ಪಟ್ಟವರಲ್ಲ, ಯಾವುದೇ ಒಂದು ಅಧಿಕಾರಕ್ಕೆ ಆಸೆ ಪಡದೆ ನೈಜವಾಗಿ ಬದುಕ್ತಿದ್ದವರು ಬಿಲ್ಲವರು. ತುಂಬಾ ಗೌರವ ಇತ್ತು, ಆಡಿ ಹೊಗಳ್ತಿದ್ದೆ, ಎಲ್ಲಿ ಹೋದ್ರು ಕೂಡ ಆಡಿ ಹೊಗಳ್ತಿದ್ದೆ. ಎಷ್ಟೋ ಮಂದಿಯಲ್ಲಿ ಹೇಳ್ತಿದ್ದೆ, ಎಷ್ಟೋ ಬೇರೆ ಕಮ್ಯುನಿಟಿ ಅವರು ಹೇಳ್ತಿದ್ದೆ, ಬಿಲ್ಲವರು ಬಿಲ್ಲವರ ಬಗ್ಗೆ ಮಾತಾಡಿದಾಗ ಇದು ಮಾಡಿದ್ದೆ. ಜನಾರ್ದನ ಪೂಜಾರಿ ಅವರ ಬಗ್ಗೆ ಬಿಲ್ಲವರ ಬಿರುವೆ ಯಾರು ಕೂಡ ಮಾತಾಡದಾಗ ಬಿರುವೆರ್ ಕುಡ್ಲದ ಪರವಾಗಿ ನಾನು ಹೋಗಿ ಆಗ ನಾನ್ ಮಾತಾಡಿದ್ದೆ. ಯಾಕೆ ಹೇಳಿ? ಅವ್ರು ಪೂಜಾರಿ ಅಂತ ನಾನು ನೋಡ್ಲಿಲ್ಲ, ಮಾಡಿದ ಒಳ್ಳೆ ಕೆಲಸ ನೋಡಿದ್ದೆ. ಕಾವ್ಯ ಪೂಜಾರಿ ಅಲ್ಲಿ ಅವಳು ಪೂಜಾರಿ ಅಂತ ನೋಡ್ಲಿಲ್ಲ, ಅಲ್ಲಿ ಒಂದು ಸಾವಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಮಾಡಿದ್ದೆ. ಬಟ್ ನಿಮ್ಮ ಪೂಜಾರಿ ಕಮ್ಯುನಿಟಿಯ ಬಗ್ಗೆ, ನಿಮ್ಮ ನಿಮ್ಮ ಬಿಲ್ಲವ ಕಮ್ಯುನಿಟಿಯನ್ನು ನಾವು ತಲೆ ಮೇಲೆ ಒಟ್ಕೊಂಡು ಪೂಜೆ ಮಾಡಿದ್ದಕ್ಕೆ ಯುವವಾಹಿನಿಯವರು ನಮ್ಗೆ ತಕ್ಕ ಪಾಠ ಕಲಿಸಿಬಿಟ್ರು, ತಕ್ಕ ಪಾಠ ಕಲಿಸಿಬಿಟ್ರು. ನಂದೊಂದು ರಿಕ್ವೆಸ್ಟ್, ನಾನು ಪ್ರತಿ ಬಿಲ್ಲವ ಕಮ್ಯುನಿಟಿಯಲ್ಲಿ ಇವತ್ತೊಂದು ಭಿಕ್ಷೆ ಬೇಡ್ತಾ ಇದ್ದೇನೆ. ನಿಮ್ಮ ಪರವಾಗಿ ಹೋರಾಟ ಮಾಡಿದ್ದಕ್ಕೆ, ನಿಮ್ಮನ್ನು ಹೊಗಳಿದ್ದಕ್ಕೆ, ಅಥವಾ ನೀವು ಮಾಡಿದಂತ ನೈಜವನ್ನು ತಿಳಿಸಿದ್ದಕ್ಕೆ, ಅಥವಾ ನಿಮ್ಮ ಇದರ ಪರವಾಗಿ ಹೋರಾಟ ಮಾಡಿದ್ದಕ್ಕೆ ಪ್ರತಿಯೊಬ್ಬರು ಬಿಲ್ಲವ ಕಮ್ಯುನಿಟಿಯವರಲ್ಲಿ ನಾನೊಂದು ಭಿಕ್ಷೆ ಬೇಡ್ತಾ ಇದ್ದೇನೆ. ನಿಜವಾಗಿ ನಮ್ಮ ಈ ಕಣ್ಣೀರಿಗೆ ಬೆಲೆ ಕೊಡುವುದಾದ್ರೆ ಯುವವಾಹಿನಿಯವರನ್ನು ನೀವು ಪ್ರಶ್ನಿಸಿ, ಯುವವಾಹಿನಿಯವರನ್ನು ಪ್ರಶ್ನಿಸಿ, ಅವರು ಮಾಡಿದ್ದು ಸರಿಯಾ ತಪ್ಪಂತೇಳಿ ಪ್ರಶ್ನಿಸಿ ಪ್ರಶ್ನಿಸಿ. ಇದೇ ನೀವು ನಮ್ಗೆ ಕೊಡುವ ಇದು, ಮತ್ತೆ ಏನು ಬೇಡ. ನಮ್ಗೆ ದೊಡ್ಡ ನಮಸ್ಕಾರ ಯುವವಾಹಿನಿಯವರೇ, ದೊಡ್ಡ ನಮಸ್ಕಾರ. ಚೆನ್ನಾಗಿರಿ, ಇದೇ ರೀತಿ ಒಳ್ಳೆ ಪ್ರೋಗ್ರಾಮ್ಸ್ಗಳನ್ನು ಇನ್ನಷ್ಟು ಮಾಡಿ. ನಿಮ್ಗೆ ಹೆಸರು ಬಂದ್ರೆ ಸಾಕು, ಇದು ಬಂದ್ರೆ ಸಾಕು, ಮಾಡಿ. ಸೆಲ್ಯೂಟ್. ನಮ್ಮಂತ ಹೋರಾಟಗಾರರಿಗೆ ಮಾಡಿದಕ್ಕೆ ತುಂಬಾ ಉಪಕಾರ ಆಯಿತು. ಯಾವುದೇ ಎಕ್ಸ್ಪೆಕ್ಟೇಷನ್, ಒಂದು ರೂಪಾಯಿ ಸಾಮಾಜಿಕ ಕಾರ್ಯಕರ್ತ ಅಂತೇಳಿ ನಾವು ಒಂದು ರೂಪಾಯಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ. ತುಂಬಾ ಮಂದಿ ನಮ್ಮನ್ನು ನೂರು ಪ್ರಶ್ನೆಗಳನ್ನು ಕೇಳ್ತಾರೆ. ಯಾಕೆ ಹೇಳಿ? ನಾವು ಫ್ರೀಯಾಗಿ ಸಿಗ್ತೇವೆ. ಯಾರಲ್ಲಿ ಪ್ರಶ್ನೆ ಮಾಡ್ಬೇಕು ಅವರನ್ನು ಪ್ರಶ್ನೆ ಮಾಡಲ್ಲ. ನಮ್ಮಲ್ಲಿ ಕೇಳ್ತಾರೆ, ಹೋರಾಟ ಏನಾಯ್ತು, ನ್ಯಾಯ ಸಿಕ್ಕಿತಾ, ಎಲ್ಲಿ ತನಕ ತಲುಪಿತಂತ. ಅದೇ ಒಂದೇ ಒಬ್ಬ ವ್ಯಕ್ತಿ ಹೋಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಕೇಳಿದಾನ, ನ್ಯಾಯ ಸಿಕ್ಕಿತಾ, ಕಾವ್ಯ ಪೂಜಾರಿ ಹೋರಾಟ ಎಲ್ಲಿ ತಲುಪಿದಂತ? ಕಾಲೇಜ್ನವರಲ್ಲಿ ಹೋಗಿ ಪ್ರಶ್ನೆ ಮಾಡಿದಾರಾ, ನಿಮ್ಮ ಕಾಲೇಜ್ನಲ್ಲಿ ಒಂದು ಹುಡುಗಿ ಸತ್ತಿದ್ದಾಳೆ, ನ್ಯಾಯ ಎಲ್ಲಿ ಸಿಕ್ಕಿತ್ತು, ನ್ಯಾಯ ಸಿಕ್ಕಿದಂತ ಯಾರಾದ್ರೆ ಪ್ರಶ್ನೆ ಮಾಡಿದಾರಾ? ಮಾಡ್ಲಿಲ್ಲ. ಕೇವಲ ನಮ್ಮನ್ನು ಪ್ರಶ್ನೆ ಮಾಡಿದ್ರೆ ಯಾಕೆ ಹೇಳಿ? ನಾವು ಹೋರಾಟಗಳನ್ನು ಮಾಡ್ತೇವೆ, ನಾವು ಜುಜುಬಿಗಳು, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹೋರಾಟಗಳನ್ನು ಮಾಡ್ತೀವಲ್ಲ. ಅಲ್ಲಿ ದುಡ್ಡು ಮಾಡುವವರು, ಸರ್ಕಾರದಿಂದ ಸಂಬಳ ಪಡೆದುಕೊಂಡಿರುವವರು, ಅಥವಾ ಕಾಲೇಜಿನಲ್ಲಿ ವಿದ್ಯಾರ್ಥಿ ದುಡ್ಡನ್ನು ಪಡೆದುಕೊಂಡವರಿದ್ದಾರಲ್ಲ, ಅವರನ್ನು ನಿಮ್ಗೆ ಪ್ರಶ್ನೆ ಮಾಡುವಂತ ತಾಕತ್ತೇ ಇಲ್ಲ. ನಮ್ಮಂತವರನ್ನು ಪ್ರಶ್ನೆ ಮಾಡ್ತೀರಾ? ಇವತ್ತು ಯಾರೆಲ್ಲ ಹೋಗಿ ಅಲ್ಲಿ ಕುಂದಿದಿರಿ, ನಿಜ ಹೇಳ್ತೀನಿ, ಮತ್ತೆ ಮತ್ತೆ ಹೇಳ್ತಿದ್ದೀರಿ, ಯಾರೆಲ್ಲ ಹೋಗಿ ಅಲ್ಲಿ ಕುಂದಿದಿರಿ, ಪ್ರತಿಯೊಬ್ರು ನಮ್ಮ ಎದೆ ಮೇಲೆ ಕುಂದು ಬಿಟ್ರಿ. ಯಾಕಂತ ಹೇಳಿದ್ರೆ ನೀವು ಕಮ್ಯುನಿಟಿ ಹೆಸರು ಕೊಡದೆ ಹೋಗ್ಬೋದಿತ್ತು, ನೀವು ಯುವ ವಾಹಿನಿ ಹೆಸರು ಕೊಡದೆ ಹೋಗ್ತಿದ್ರು ಕೂಡ ಪರವಾಗಿಲ್ಲ ಇತ್ತು ಕಣ್ರಿ. ಯುವವಾಹಿನಿ ಹೆಸರು ಕೊಡದೆ ಹೋಗ್ತಿದ್ರು ಪರವಾಗಿಲ್ಲ ಇತ್ತು. ಬಟ್ ಇವತ್ತೇನಾಯ್ತು ಅಂತ ಹೇಳಿದ್ರೆ ಯುವವಾಹಿನಿ ಹೆಸರು ಕೊಟ್ರಿ, ಬಿಲ್ಲವರ ಸಂಘಟನೆ ಅಂತ ಆಯ್ತು, ಬಿಲ್ಲವರು ಹೋದ್ರಂತಾಯ್ತು, ಬಿಲ್ಲವರ ಪರವಾಗಿ ಹೋರಾಟ ಮಾಡಿದ ನಮ್ಗೆ ಸರಿಯಾಗಿ ಪಾಠ ಕಲಿಸ್ಕೊಟ್ಬಿಟ್ರಿ. ಧನ್ಯವಾದಗಳು. ಯಾವತ್ತು ಕೂಡ ಇದೇ ರೀತಿ ಮುಂದುವರಿ, ಇದೇ ರೀತಿ ಮುಂದುವರಿ. ನಿಮ್ಗೆ ನೀವು ಮಾಡಿದ್ರೆ ಸರಿ ಅನಿಸ್ತದೆ. ಯಾಕಂತ ಹೇಳಿದ್ರೆ ನಾವು ಸುಮ್ಮನೆ ಹೋರಾಟ ಮಾಡಿದ್ದು, ನಮ್ಗೆ ಅರ್ಥ ಇಲ್ಲ, ನಮ್ಗೆ ಮಾಡ್ಲಿಕ್ಕೆ ಕೆಲಸ ಇರಲಿಲ್ಲ. ಅಥವಾ ನಾವು ಪಬ್ಲಿಸಿಟಿಗೆ, ಕೆಲವರು ಹೇಳ್ತಾರೆ ಪಬ್ಲಿಸಿಟಿಗೆ ಹೋರಾಟ ಮಾಡಿದಂತ, ಪಬ್ಲಿಸಿಟಿಗೆ ಒಂದು ಯಾವುದೇ ಒಂದು ತಪ್ಪನ್ನು ಎತ್ತಿ ತೋರಿಸುವಾಗ ಅದರ ಹಿಂದೆ ಎಷ್ಟು ಮಂದಿ ನಮ್ಗೆ ಕಾಯ್ತಿರ್ತಾರೆ ಅಂತ ನಮ್ಗೆ ಗೊತ್ತು, ಎಷ್ಟು ಮಂದಿ ನಮ್ಮನ್ನು ಕಾಯ್ತಾ ಇರ್ತಾರೆ, ನಮ್ಮನ್ನು ಎಂತೆಲ್ಲ ಮಾಡ್ಲಿಕ್ಕೆ ಯೋಚಿಸಿರ್ತಾರೆ ಅಂತ ನಮ್ಗೆ ಗೊತ್ತು ಕಣ್ರಿ. ಮಾತಾಡೋದು ಸುಲಭ, ಹೇಳೋದು ಸುಲಭ, ಬಟ್ ಆ ಹೋರಾಟ ಮಾಡುವಾಗ ಅದರ ಹಿಂದಿರುವ ನೋವು ನಮ್ಗೆ ಗೊತ್ತು. ಬಟ್ ಇವತ್ತು ತುಂಬಾ ಒಳ್ಳೆ ಒಳ್ಳೆ ಪಾಠ ಕಲಿಸಿದ್ರಿ ನಮ್ಗೆ, ತುಂಬಾ ಒಳ್ಳೆ ಪಾಠ ಕಲಿಸಿದ್ರಿ. ನಾವು ಜಾತಿ ಬಿಟ್ಟು ಎಲ್ರು ಒಂದೇ, ಎಲ್ರು ಒಂದೇ, ಪ್ರತಿಯೊಬ್ಬರಿಗೂ ನ್ಯಾಯ ಕೊಡ್ಬೇಕಂತ ಹೇಳಿದಕ್ಕೆ ತುಂಬಾ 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 ಒಂದು ಒಳ್ಳೆ ಪಾಠ ಕಲಿಸ್ಕೊಟ್ರಿ, ತುಂಬಾ ಪಾಠ ಕಲಿಸ್ಕೊಟ್ರಿ. ದೊಡ್ಡ ಧನ್ಯವಾದಗಳು, ದೊಡ್ಡ ಧನ್ಯವಾದಗಳು. ಇನ್ನು ನಿಮ್ದು ನಿಮ್ದು ನೀವೇ ನೀವೇ ಇದು ಮಾಡ್ತೀರಲ್ಲ, ಮಾಡಿ, ಏನ್ ಮಾಡ್ತೀರಾ ಮಾಡಿ. ಇನ್ನು ನನ್ನಲ್ಲಿ ಯಾರು ಪ್ರಶ್ನೆ ಮಾಡಬೇಡಿ. ಇನ್ನು ಯಾರಿಗಾದ್ರೂ ಪ್ರಶ್ನೆ ಮಾಡ್ಬೇಕಿದ್ರೆ ದಯವಿಟ್ಟು ಕಾವ್ಯ ಪೂಜಾರಿ ಏನಾಯ್ತು ಅಂತೇಳಿ ಇಷ್ಟು ತನಕ ಹೋರಾಟ ಮಾಡಿದೆ, ಬಟ್ ಒಳ್ಳೆ ಪಾಠ ಕೊಟ್ಟದಕ್ಕೆ ಇನ್ನು ನಿಮ್ಮ ಕಮ್ಯುನಿಟಿ ಅವರನ್ನು ಪ್ರಶ್ನೆ ಮಾಡಿ.
ದಯವಿಟ್ಟು ಆ ತಾಯಿಯ ಕ್ಷಮೆಯನ್ನು ಕೂಡ ಕೇಳ್ತಿದ್ದೇನೆ. ಆ ತಾಯಿ ಮೇಲೆ ನನ್ಗೆ ಈಗಲೂ ಕರುಣೆ ಇದೆ. ಆ ದೇವ್ರಂತ ಇದ್ರೆ ಒಂದು ನ್ಯಾಯ ಖಂಡಿತ ಕೊಟ್ಟೆ ಕೊಡಿಸ್ತಾನೆ. ಬಟ್ ನಮ್ಗೆ ನಿಜವಾಗಿ ಒಳ್ಳೆ ಪಾಠ ಕಲಿಸ್ಕೊಟ್ಬಿಟ್ರಿ. ತುಂಬಾ ಮಂದಿ ನಮ್ಮನ್ನು ಇವತ್ತು ಪ್ರಶ್ನೆ ಮಾಡುವಾಗೆ, ತುಂಬಾ ಮಂದಿ ನಮ್ಮನ್ನು ನೋಡಿ ನಗಡುವಾಗೆ ಮಾಡಿಬಿಟ್ರಿ, ತುಂಬಾ ಮಂದಿ ನಮ್ಮನ್ನು ನೋಡಿ ನಗಡುವಾಗೆ ಮಾಡಿಬಿಟ್ರಿ. ತುಂಬಾ thanks, ತುಂಬಾ ಉಪಕಾರ. ಇಂಥ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮಂತವರು ನೈಜವಾಗಿ ಹೋರಾಟಕ್ಕೆ ಬರ್ತಾರಲ್ಲ, ಅವರ ಎದೆ ಮೇಲೆ ತುಳಿರಿ. ಓಕೆ, ಒಳ್ಳೇದಾಗ್ಲಿ ನಿಮ್ಗೆ, ಒಳ್ಳೇದಾಗ್ಲಿ ಅಷ್ಟೇ, ಇನ್ನೇನು ಹೇಳಲ್ಲ.